ನಮ್ಮ ಹರಿಹರಿಂದ ನಮ್ಮ ಉಮೇಶ್ ಅವ್ರು ಬಂದರು. ವಿನಯ್ ಮತ್ತು ಇವರು ಎಲ್ಲೆಲ್ಲೋ ಯೋಚನೆ ಮಾಡ ಅಂದ್ರೆ ಇಲ್ಲಿ ಬರಕತ್ತಾರೆ ಇಲ್ಲಿ ಬರಕತ್ತಾರೆ ಅಂತಂದ್ರೆ ನಮ್ಮ ಉಮೇಶ್ ನಮಗೆ ಸರ್ಪ್ರೈಸ್ ಕೊಟ್ಬಿಟ್ಟು ಹಿಂದ್ಗಡೆ ನಾವು ಬಂದ್ಬಿಟ್ರು. ನಮ್ಮ ಉಮೇಶ್, ಯೂನಿಕ್ ಉಮೇಶ್ ಬ್ರೋ, ಕರೆಕ್ಟಾಗಿ ಇದೆ ಚಾನಲ್ ಹೆಸರು ಯೂನಿಕ್ ಉಮೇಶ್.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ಒಂದೊಂದು ನೋಡಿ ಕಲಿಬೇಕು ಪಾಠಗಳನ್ನ. ನೀವೆಲ್ಲ ಮಾಡ್ಕೊಂಡಿರಿ ನೋಡಿ, ನಾವೇ ಮಾಡ್ಕೊಳದೈತಾ?
ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ, ಅದಿಲ್ದೆ ಹಾಗೆ ಉಟ್ಕೊಂಡ್ಬಿಟ್ಟೆ.
ಟೈಮ್ ಎಷ್ಟು ಇವಾಗ? ಪ್ರೆಸೆಂಟ್ ಟೈಮ್ ಇವಾಗ 12:51. ಏ ಬರ್ರಿ ರೀ ನೋಡ್ರಿ, 12:51. ಅನ್ನ 10:30 ಬರ್ರಿ, 11 ಗಂಟೆ ಬರ್ರಿ ಅಂದ್ರೆ ದಾವಣಗೆರೆಗಿದ್ದು ಸ್ಟೇಟ್ ಮಾಡಕತ್ತಾರೆ. ಅಯ್ಯೋ ಬರ್ರಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ನೀವು ಹೇಳ್ರಿ, ಎಕ್ಸ್ಪ್ರೆಷನ್ ಕೊಡ್ರಿ ನೀವು. ಅಲ್ಲ ಇವರು ನನಗೆ ಅಬಾದ್ ಹೊಡಿತಾರೆ, ಏನ್ ಬ್ರೋ ನೀವು ಅಡುಗೆ ಮಾಡ್ಕೊಂಬರ ಕೇಳಿದ್ರಿ ಹಿಂಗೆ ಹಿಂಗೆ ಅಂತೇಳಿ. ನಾವೇನೋ ಮೆಮೊರಿ ಇದೆ ಅಂತಾರಲ್ಲ, ಅದು ಮುಂಚೆ ಅಲ್ರಿ, ಹಂಗಲ್ಲ ಕೇಳ್ರಿ.
ಇಲ್ಲ ಅದ್ರ ಬಗ್ಗೆ ಇಲ್ಲ,
ಅದೊಂದು ಹೆಂಗ್ ಗೊತ್ತಾ, ನಾನು ಯಾಕೆ ಗೊತ್ತಾ ಇದು ಮಾಡಿದ್ದು ಊಟದ್ದು?
ಇಲ್ಲ ಚೆನ್ನಾಗೇ ಬಿಡ್ರಿ.
ಕೇಳ್ರಿ, ಇವ್ರಿಗೆ ಮಾತಾಡಕ್ಕೆ ಬಿಡಲ್ಲಪ್ಪ ನನಗೆ.
ನಾನು ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇವ್ರು ಬರೇ ಡಾಮಿನೇಟ್ ಮಾಡ್ತಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಡಾಮಿನೇಟ್ ಅಂದ್ರೆ ಅದು ನಾರ್ಮಲ್, ಅದು ಏನು ಮಾಡೋಕ್ಕಲ್ಲ, ಅದು ಹುಟ್ಕೊಳೋದು.
ಬೈತೀರ ನನಗೆ.
ಯಾಕಂದ್ರೆ ಒಂದು ಗ್ರೂಪು ಏನೋ ಒಂದು
ಮುಂಚೆ ನಾನೇ ಹೇಳ್ಬಿಡೋಣ ಅಂತ.
ಇಲ್ಲ ಇಲ್ಲ, ಹೆಂಗ್ ಗೊತ್ತಾ, ಊಟಕ್ಕೆ ಯಾಕಪ್ಪ ಪ್ಲಾನ್ ಮಾಡಿದ್ದಂದ್ರೆ ಏನು ನೆನಪಿರ್ತತೆ ಇಲ್ಲ ಗೊತ್ತಿಲ್ಲ, ಉಂಡು ತಿನ್ನೋದು ಒಂದೇ ಇರ್ತೈತೆ ಅಂತಾರೆ ಅವ್ರು. ಉಂಡು ತಿನ್ನೋದು ಒಂದೇ ನೆನಪಿರೋದು, ಸೊ ಹಂಗಾಗಿರ್ಲಿ ಅಂತೇಳಿ.
ತಗೊಂಬಂದೆ ಚೆನ್ನಾಗಾತು.
ಅಲ್ಲ ಏನೇನು ತಂದಾರ ನೋಡೋಣ, ನಿಮಗೆ ಹೇಳ್ತೀವಿ. ಅಂದ್ರೆ ಒಟ್ಟು ಬಂದ್ರಲ್ಲ ಅದೊಂದು ಖುಷಿ ಆಯ್ತು, ಒಟ್ಟು ಬಂದ್ರು ಖುಷಿ. ಓಯ್ ಫುಲ್ ಮೀಲ್ಸ್ ಮೇಡಮ್ ಅವ್ರ ಕಡೆಯಿಂದ. ಅವ್ರು ಬುತ್ತಿ ತರ್ತೀನಿ ಅಂದಕ್ಕೆ ನಮ್ಮರೇ ದುರ್ಗದಿಂದ ಬಂದಾರ ನೋಡ್ರಿ. ಇಲ್ಲಿ ನಾ ಕರೆದಿರೋದು ಯೂಟ್ಯೂಬರ್ಸ್ ಮೀಟಪ್ ಮಾಡೋ ಬರ್ರಪ್ಪ ಅಂದರೆ ಇವ್ರು ಮಾಡಕತ್ತಿರೋದು ನೋಡ್ರಿ, ಇವರು. ಮೀಟಪ್ ಮಾಡಕ್ಕೆ ಬರ್ರ ಅಂದರೆ ಫೋಟೋ ಶೂಟ್ ಏನು ಮದುವೆಗೆ ಏನಾರ ಇದು ಮಾಡಕತ್ತಾರ. ಏಯ್
ನನಗೆ ಒಂದು ವರ್ಷದ ಬ್ರೋ ಫೋಟೋ ಶೂಟ್ ಮಾಡಿ ಈಗ ಮಾಡ್ತಿರೋದು.
ಎಲ್ಲರೂ ಹಾಳು ಮಾಡ್ತಿರೋದು ಇವನೇ ಕ್ಯಾಮ್ರಾ ಹಿಡ್ಕೊಂಡು ಹಿಡ್ಕೊಂಡು.
ಹಾ ಹಾ ಬೇಡ, ಹಿಂದಕ್ಕೋ ಹಿಂದಕ್ಕೋ.
ಹಂಗ್ಯಾಕಂದ ನಾವು
ಅವೇ ನಿಲ್ತೀಯ ಐತಿ.
ಮುಸ್ತಫಾ
ಹೆಂಗೆಲ್ಲ ಹೇಳ್ತಾರೆ, ಹೀರೋಯಿನ್ಗೆಲ್ಲ ಕರೀತಾ ಇದಾರೆ.
ಹೌದಾ?
ಕಾಂತಾರ ಕೇಳಿದ್.
ಮಾತಾಡು ಮಾತಾಡು ಮಾತಾಡು, ಲಾಗ್ ಆಗ್ತೈತೆ ಮಾತಾಡು. ನಿನ್ನ ಚಾನಲ್ ಹೆಸರು ಹೇಳು, ನಿನ್ನ ಚಾನಲ್ ಹೊಸ ಚಾನಲ್ ಹೆಸರು ಪ್ರಮೋಷನ್ ಮಾಡ್ಕೊಂತೀವಿ ಇಲ್ಲ, ಫ್ರೀ ಮಾಡಕತ್ತೀವಿ. ಹೊಸ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅವ್ರದ್ದೊಂದು ಚಾನಲ್ ಆಲ್ರೆಡಿ ಇದೆ, ಸ್ಫೂರ್ತಿ ಶೈನ್ ಅಂತೇಳಿ. ಮುಗಿ.
Welcome back to
ಹಾಂ ಹಾಂ, ಎಲ್ಲ ಕಟ್ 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 ಎಲ್ಲ ಕಟ್ ಎಲ್ಲ ಕಟ್ ಎಲ್ಲ ಕಟ್. DVG Chinmayi ಅಂತೇಳಿ ಯಾವ ಥರ ಕಂಟೆಂಟ್ ಬರೋ ಪ್ಲಾನ್ ಐತೆ ಅದ್ರಾಗೆ?
ಸಪೋರ್ಟ್ ಮಾಡಿ. Moto vlogs, self vlogs, college vlogs, family vlogs ಆದ್ರೆ ಹಾಕ್ತೀನಿ.
ಕಾಲೇಜಿಂದು, Family vlogs end, family vlogs ಏನಿದ್ರು ಅವ್ರು ಮಾಡ್ತಾರೆ, ಯಾಕಂದ್ರೆ ಎಲ್ಲ ಮಿಕ್ಸ್ ಹಾಕೋಬಾರ್ದು. ನಿಂದು ಏನಿದ್ರು ಮೋಟೋ ಲಾಗ್ಸು ಪ್ಲಸ್ ಕಾಲೇಜಿಂದು.
College vlogs.
So ನಮ್ಮ ದಾವಣಗೆರೆ ಹೆಂಗೆ ಗೊತ್ತಾ, ಮೋಟೋ ಲಾಗರ್ಸು ಲೇಡಿ ಯಾರೂ ಇಲ್ಲ. ಬೈಕ್ನ ನಾನು ನೋಡೋ ಪ್ರಕಾರ ಒಂದು 8 ಜನ ನಾನು ನೋಡಿದ್ದೀನಿ, ಬೈಕ್ ಎಲ್ಲ ರೈಡ್ ಮಾಡ್ತಾರೆ. ಬಟ್ ನಮ್ಮ ದಾವಣಗೆರೆಯಲ್ಲಿ ಲೇಡಿ ಮೋಟೋ ಲಾಗರ್ ಯಾರಿಲ್ಲ. ಸೊ ಚಿನ್ಮಯಿ ರೆಡಿ ಆಗ್ತಾ ಇದ್ದಾಳೆ, ನೋಡೋಣ ಮೋಟೋ ಲಾಗ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಅಲ್ಲ, ನೀವು ಮೋಟೋ ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಮೋಟೋ ಲಾಗಲ್ಲಿ ಕಾಣ್ತಾ ಇರ್ತಾಳೆ ಅವಾಗ ಇವಾಗ.
ಗೈಸ್, ಎಲ್ರಿಗೂ ಯಾವ ತರ ಸಪೋರ್ಟ್ ಮಾಡ್ತೀರಾ, ನಮಗೂ ಅದೇ ತರ ಸಪೋರ್ಟ್ ಮಾಡಿ ಅಂತ ಆಯ್ತಾ? ಹಾ
ಅವಾಗ ಇನ್ನೂ ಇನ್ಫಾರ್ಮೇಷನ್ ನಿಮಗೆ ಜಾಸ್ತಿ ಸಿಗುತ್ತೆ. ಬಟ್ ಸಪೋರ್ಟ್ ಮಾಡಿ. ಹಂಗೆ ಸೈಡ್ ಕೊಡ್ರಿ ಎಲ್ಲರೂ, ಸೈಡ್ ಸೈಡ್ ಸೈಡ್.
ಸೊ ನನ್ನ ಹಿಂದೆ DVG Shashi ಅವರು ಇದ್ದಾರೆ.
ನಮ್ಮ ಬಾಲವರು ಯಾವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ಏನು ಮಾಡ್ತಾರೆ ಗೊತ್ತೇ ಆಗಲ್ಲಪ್ಪ. ನೋಡ್ರಿ ಇಲ್ಲೆಲ್ಲ ಇಷ್ಟ ತನಕ ಮಾತಾಡ್ಕೊಂತ ನಿಂತ್ಕೊಂಡಿದ್ರು, ನೋಡ್ತೀನಿ ಅಲ್ಲಿ ಕ್ಯಾಮ್ರಾ ತಕ್ಕಂದಲ್ಲಿ ಮಾತಾಡ್ಕೊಂತ ಬರಕತ್ತಾರೆ. ಖುಷಿ ಆಗತ್ತೆ. ಹೆಂಗ್ ಗೊತ್ತಾ, ಇದು ನಿಮಗೆ ಇದನ್ನೇ ಹೇಳೋದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಒಂದು ಡೆಡಿಕೇಟೆಡ್ ಒಂದು ಅದಕ್ಕೆ ಅಂತ ಒಂದು ಇದನ್ನ ಕೊಡ್ರಿ, ಅದಕ್ಕೊಂದು ರೆಸ್ಪೆಕ್ಟ್ ಅಂತ ಇರುತ್ತೆ. ಯಾವುದೇ ಆದ್ರೂ ಸುಮ್ಮನೆ ಬಂದು ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಿಂತ ಒಂದು ಲಾಗ್ ಮಾಡ್ಕೊಳ್ರಿ. ಯಾರೇ ಆದ್ರೂ ಶ್ರಮ ಹಾಕಿದಂಗೆ ಏನೂ ಸಾಧ್ಯ ಇಲ್ಲ. ಶ್ರಮ ಹಾಕಿ ಸಕ್ಸಸ್ ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ ಸಿಗುತ್ತೆ. ಸಕ್ಸಸ್ ಹೆಂಗೆ ಗೊತ್ತಾ, ಲೇಟಾಗೇ ಸಿಗೋದು, ಜಲ್ದಿ ಸಿಗೋಲ್ಲ. ಜಲ್ದಿ ಅಪ್ಪಿತಪ್ಪಿ ಸಿಕ್ತು ಅಂದ್ರೂ ಭಾಳ ಸಹ ಇರೋಲ್ಲ ಅದು. ಲೇಟಾಗಿ ಸಿಕ್ಕಿದ್ದು ಕೊನೆ ತನಕ ಇರ್ತೈತಿ. ಕಷ್ಟಪಡ್ರಿ, ಸಕ್ಸಸ್ ಸಿಗುತ್ತೆ. ಸಿಕ್ಕಿಲ್ಲ ಅಂತ ಅಳೋದಕ್ಕೆ ಹೋಗ್ಬೇಡ್ರಿ. ಪ್ರಯತ್ನ ಪಡ್ತಾ ಇರ್ಬೇಕು, ಶ್ರಮ ವಹಿಸಿ ಪ್ರಯತ್ನ ಪಟ್ಟರೆ ಸಿಕ್ಕೇ ಸಿಗುತ್ತೆ.
ಪಡ್ತಾ ಇರಬೇಕು. ಇವ್ರದ್ದು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಡಮ್ ಹೇಳಿ, ನಿಮ್ಮ ಹೇಳ್ದೆ DVG Shashi ಅಂತಾನೆ ಹೇಳಿದೆ ಸ್ಟಾರ್ಟಿಂಗ್.
ನನ್ನ ಚಾನಲ್ ಹೆಸರು ಹೇಳಿಲ್ಲ ನೀವು.
ಹೌದಾ ಬ್ರದರ್? ನೀವು ತಾನೇ, ಹೌದು ತಾನೇ, ನೀವೇ ಹೇಳ್ತಿದ್ದೀರಿ ತಾನೇ?
ಏನಂತ?
ನಾವು ಅವ್ರನ್ನ ನೋಡೇ ಕುರಿ ವಿಡಿಯೋ ಮಾಡಿರೋದು, ನಿಮ್ಗೂ ಗೊತ್ತು ತಾನೇ?
ಹೌದು.
ಫೋಟೋ ಶೂಟ್ ಮಾಡಕತ್ತೀವಿ, ಅದನ್ನ ಫಸ್ಟ್ ಆ ಸ್ಟೇಜ್ ಮುಗ್ಸೋಣ. ಇನ್ನೊಬ್ರು ಬರೋದಾದ್ರೆ ಅವ್ರಿಗೂ ನೂರಾರು
ಬ್ರದರ್ ಆರಾಮಾಗಿದ್ದೀರಿ, ಫೋಟೋ ಶೂಟ್ ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ, ಮಾಡಿದ್ರಿ ಒಂದೇ ಸರಿ.
ನೀನು ನನಗೆ ಹೇಳ್ಬಿಡು ಇವಾಗ ಹೆಂಗ್ ಹೇಳ್ತೀಯ ನನಗೆ
ಹಾ
ಇಲ್ಲಪ್ಪ, ನಾನು ಹಂಗೆ ಹೇಳಲ್ಲ,
ಹೇಳ್ಬಿಡು.
ರೀ, ನನ್ನ ಮಾತು
ಅಲ್ಲ
ನಂದು ಜವಾಬ್ದಾರಿ ನಂದೇ.
ಕೇಳ್ಬಿಡ ಈಗ ನಿಮಗೆ ಅದಕ್ಕೆ ಬಂದು ಒಂದು ನಿಮಿಷ ವಿಡಿಯೋ ಬಂತ
ಪಾಪ ನೀವು ಆದ್ರೂ ಆಮೇಲೆ ತಗೊಂಡಿದ್ದು. ನಾನು ನಿಮ್ಮನ್ನ ಫಾಲೋ ಮಾಡಿಲ್ಲ ಆಕ್ಚುಲಿ, ನಾನು ಫಾಲೋ
ಬಿಡ್ರಿ. ನನ್ನ ಮಾತು ಎಷ್ಟು ಸೆಕೆಂಡ್ ಬಂತೆ?
ಫಾಲೋ ಮಾಡಿದ್ಯಾರು ಇವ್ರನ್ನ.
ಮಾಡಿದ್ದೆ ಬಾಲು ಬ್ರದರ್. ಆರಾಮಾಗಿದ್ದೀರಾ, ಹೋಗ್ಬಿಡ್ರಿ ವಿಡಿಯೋ.
ತಡ್ರಿ ತಗೊಂಡು ಹೊಡೀರಿ ನೀವು.
ನೀವು ಸುಮ್ಮನೆ ನನ್ನ ಮಾತು ಕೇಳ್ರಿ ಫಸ್ಟ್.
ಅಲ್ಲ, ಯಾರಪ್ಪ
ಅಣ್ಣ ಸುಮ್ನೆ ಕಾಮಿಡಿ ಮಾಡ್ಬೇಡ್ರಿ.
ತಮಾಷೆ ನಿಮಗೆ ತಮಾಷೆ ಅನ್ಸುತ್ತೆ.
ನಾನು 8 ದಿನ ವಿಡಿಯೋ ಹಾಕಿಲ್ಲ, 8 ದಿನ ವಿಡಿಯೋ ಹಾಕಿಲ್ಲ.
ನೋಡ್ರಣ್ಣ, ನಮ್ದೇನಾದ್ರೂ ನಾವ್ ಹೇಳಿದ್ರೆ ಕಾಮಿಡಿ ಮಾಡ್ತದಾರ ಇಲ್ಲಿ.
ಯೂಟ್ಯೂಬರ್ಸ್ ಆಗಿ ನೀವೇ ನಮಗೆ ಸಪೋರ್ಟ್ ಮಾಡಲ್ಲ ಅಂದಾಗ ಅವ್ರೇನಾದ್ರು ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ನಿಮ್ಮನ್ನ ಎಲ್ಲಿ ಬೇಕಾದ್ರೂ ಹೋಗ್ತೀರಾ.
ಅಲ್ಲ, ನಾನು ಇಂಟರ್ನ್ಯಾಷನಲ್ ತಾಳಬೇಕಾದ್ರೆ ಸ್ಫೂರ್ತಿ ಶೈನ್ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದೆ ಸ್ಟಾರ್ಟಿಂಗ್
ನೀವೆಲ್ಲ ನಮಗ್ ಸಪೋರ್ಟ್ ಮಾಡ್ತಿದ್ರ ಅಂತ ಅವ್ರು ಅನ್ಕೊಂಡಾರೆ.
ಸಪೋರ್ಟ್ ಮಾಡೋದು
ನಾನು.
ಸಪೋರ್ಟ್ ಅಲ್ಲ, ಬರೇ ಹೊರಗೆ ಮೇಲೆ ಹೇಳಿದ್ರಲ್ಲ ಬ್ರದರ್, ನೀವು ಮೇಲೆ ಹೇಳೋದಲ್ಲ, ಒಳಗಡೆಯಿಂದನೂ ಇರ್ಬೇಕು ನಮಗೆ.
ಮೇಡಮ್ ಒಂದು ನಿಮಿಷ ನಿಮಗೆ ಹೇಳ, ಒಂದು ನಿಮಿಷ ಮತ್ತೆ ಜೀವನದ ಅನ್ಕನಕ್ ಹೋಗ್ಬೇಡ್ರಿ. ಅವ್ರು ಅನ್ಕ
ಅವ್ರ ಹಂಗೆ
ಕಾಂಪಿಟೇಷನ್ ಇಲ್ಲ ಬ್ರದರ್ ನಾವು. ಅಲ್ಲ ಈಗ ಫಸ್ಟ್ ಆಫ್ ಆಲ್
ಹೋಗ್ಬೇಡ್ರಿ. ಈಗ ಹೆಂಗದ ಇಬ್ಲಾರು ಮಾತಾಡ್ತಿದ್ದ ಸಿಟ್ನಾಗೆ ನಾನು ಮಾತು ಒಂದು ಸಾವಿರ ಹೇಳ್ತೀನಿ ನೋಡ್ರಿ.
ಇಲ್ಲ ಅಲ್ಲ ಬ್ರದರ್, ಅವ್ರು ಏನಂದ್ರೆ ಹೇಳ್ರಿ, ನೀವು ಬಂದಾಗ ನಾವು ಬರಲ್ಲ, ನಾವು ಬಂದಾಗ ನೀವು ಬರಲ್ಲ.
ಸಿಟ್ನಾಗ ರೀ, ಸಿಟ್ನಾಗ ಸಾವಿರ
ಅದು
ಆ ಮಾತು ಹೇಳಿದ್ರೆ
ಬರ್ತವೆ,
ಮನ್ಸಾಗಿದ್ದೆ ಬಾಯಿಗೆ ಬರೋದು
ಹೆಂಗ? ಇವಾಗ
ಸಿಟ್ನಾಗ ಸಾವಿರ ಬರ್ತವೆ.
ಫಸ್ಟ್ ಆಫ್ ಆಲ್.
ನಮ್ದೇನು ಅಂತ ನಾವ್ ಹೇಳ್ಬಾರ್ದಾ?
ನೀವು ಇಷ್ಟೆಲ್ಲ
ಕೇಳ್ರಿ,
ನಿಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ, ಅವ್ರಿಗೆ
ಅದು ಯಾವಾಗ ಹೇಳಿರೋದು ಸ್ಟ್ರೈಕ್ ಬಂದ್ಮೇಲೆ.
ನಮಿಗಂತಲ್ಲ, ಆತಂಗೂ
ಗೊತ್ತಿರುತ್ತೆ, ಗೊತ್ತಿರುತ್ತೆ.
ಇಲ್ಲ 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 ಇಲ್ಲ
ಗೊತ್ತಿಲ್ಲ, ಆತಂಗೂ ಗೊತ್ತಿಲ್ಲ.
ಕೇಳ್ರಿ
ಅಲ್ರಿ, ಇಲ್ಲ
ಅಲ್ರಿ, ಒಂದ್ ನಿಮಿಷ
ಅಣ್ಣ ಸಮಾಧಾನ
ಇದು ದಿಗ್ವಿಜಯ ನ್ಯೂಸ್ ಇಂದು.
ಸುಮ್ಮನೆ ಸಮಾಧಾನ ಅಂತಲ್ಲ.
ಒಂದ್ ನಿಮಿಷ ಕೇಳ್ರಿ, ಅವ್ರ ಮಾತ್ ಕೇಳ್ಬಿಡ್ರಿ, ನನ್ ಮಾತ್ ಕೇಳ್ರಿ,
ಇಲ್ಲಿ ಕೇಳ್ರಿ ಸ್ಫೂರ್ತಿ,
ಏನ್ ಗೊತ್ತಾ,
ನನ್ ಮಾತ್ ಕೇಳ್ರಿ. ನಿಮಿಷ ಬಿಟ್ಟು ಬಿಡ್ರಿ, ನೀವು ಎಷ್ಟು ಮಾತಾಡ್ರು ಅಷ್ಟೇ.
ಸ್ಫೂರ್ತಿ ಯೂಟ್ಯೂಬ್ ಗೈಡ್ಲೈನ್ಸ್ ರೀ,
ಈಗ ನಾನು ಹೇಳ್ತೀನಿ ತಡ್ರಿ ನಿಮಿಷ, ನಿಮಗೆ ಕ್ಲಿಯರ್ ಆಗಿ ಹೇಳ.
ಇನ್ನೊಂದ್ ಮಾತು ಹೇಳ್ತೀನಿ.
ಯೂಟ್ಯೂಬ್ ಇಂಡಿಯಾದಲ್ಲ, ಯೂಟ್ಯೂಬ್ USA ಅದು.
ನಿಮಗೆ ನಾನು ನಿಮಿಷ ತಡ್ರಿ ನಿಮಿಷ, ನಿಮಗೆ ಕ್ಲಿಯರ್ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ ನಿಮಿಷ. ನಿಮಗೆ
ಈಗ ಗ್ರೂಪ್ ಅಂತ ಯಾಕೆ ಮಾಡಿರ್ತಾರಪ್ಪ? ಈಗ ಎಲ್ಲರೂ ಡಿಸ್ಕಸ್ ಮಾಡ್ಬೇಕು, ಏನೇ ಸಮಸ್ಯೆ ಬಂದ್ರು ಕ್ಲಿಯರ್ ಮಾಡ್ಕೋಬೇಕು ಅಂತ ತಾನೇ ಗುರು ಬಾಲು ಅವರು ಮಾಡಿದಾರಾ?
ಗ್ರೂಪ್ ಗೊತ್ತಿಲ್ಲ, ನಾ ಗ್ರೂಪ್ ಯಾಕೆ
ಮಾಡೋದೇ ಇಲ್ಲ
ಬಾಲು ಅಣ್ಣ ಪರ್ಸನಲ್ ನಂಬರ್ ಕೊಟ್ಟಿದ್ದಾರೆ ಬಾಲು ಅಣ್ಣ ನಂಗೆ.
ಒಂದ್ ನಿಮಿಷ, ಒಂದ್ ನಿಮಿಷ, ತಪ್ಪು ನಿಮ್ದಿದೆ, ತಡ್ರಿ ಒಂದ್ ನಿಮಿಷ.
ಗ್ರೂಪ್ ಯಾಕೆ
ನೋಡ್ರಿ. ನಿಮಗಾದ್ರೆ ಕೊಟ್ಟಾರೆ, ನಿಮಗಾದ್ರೆ ಕೊಟ್ಟಾರೆ ನೋಡ್ರಿ, ನೋಡ್ರಿ, ಇವ್ರಿಗೆ
ಇಲ್ಲ ನಂಬರ್ ಏ ಇಲ್ಲ ರೀ ಪಾಪ, ಅದು ಶಶಿ ಅಣ್ಣ ಅದು ಹೇಳಿರೋದು.
ನೀವ್ ಯಾಕೆ ಬಂದ್ರಿ?
ಕೊಟ್ಟಾರೆ, ಇವ್ರಿಗೆ ಕೊಟ್ಟಾರೆ, ಇವ್ರಿಗೆ ಪರ್ಸನಲ್ ನಂಬರ್
ಇಲ್ಲ, ಒಂದ್ ನಿಮಿಷ ತಡ್ರಿ ನಿಮಿಷ. ಅಲ್ಲ ತಡ್ರಿ ತಡ್ರಿ,
ನಿಮ್ದು ಕಾಲ್ ಮಾಡಕ್ ಒಂದು
ಕೊಟ್ಟಿರೆ.
ಹಲೋ,
ಇಷ್ಟೇ. ನಮಗೆ ಗೊತ್ತಿರ್ಲಿಲ್ಲಪ್ಪ ಇಷ್ಟು ಮಾಡ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ನಿಮಗೆ ನಂಬರ್ ಕೊಟ್ಟಾರೆ.
ನಿಜ, ನಮಗೆ ಗ್ರೂಪ್ ಅಲ್ಲಿ ಇರೋದು ಯಾರಿಗೂ ಇಷ್ಟ ಇಲ್ಲ ಅಂತ ನನಗೆ ಅನ್ಸ್ತಾ ಇದೆ.
ನಂಬರ್ ಕೊಟ್ಟಾರೆ.
ಇಲ್ಲ ಬ್ರದರ್, ನಾವಂತೂ ಏನ್ ಎಳಿತಾ ಇಲ್ಲ. ನೀವ್ ಹೇಳಿದ್ರಲ್ಲ ಒಂದ್ ಮಾತು, ನೀವ್ ಬಂದಾಗ ನಾವ್ ಬರಲ್ಲ ಅಂತ.
ಈ ಬಗ್ಗೆ ತಲೆ ಕೆಟ್ಟೋಗೈತ್ ನೋಡೋಣ ನನಗೆ.
ಈಗ ಏನಾದ್ರೂ ಈ ತರ ಇದ್ದಾಗ ನೀವೇನಾದ್ರೂ ಹೆಲ್ಪ್ ಮಾಡ್ತೀರಾ ಅಂತ ತಾನೇ? ಬ್ರದರ್ ಬಿಡ್ರಿ, ಮನ್ಸಿಗೆ ನೋವಾಗೈತ್ರಿ.
ಮಾತೆ ಕೇಳಂಗಿಲ್ಲ ಅವರು.
ಗ್ರೂಪ್ ಗೊತ್ತಿಲ್ಲ, ನಾನು ಗ್ರೂಪ್ ಯಾಕೆ ಅಂತ ಹೇಳ್ತೀನಿ ಫಸ್ಟ್. ಗ್ರೂಪ್ ಯಾಕೆ ಅಂತ ಹೇಳ್ತೀನಿ ಫಸ್ಟ್. ಕಾಲ್ ಮಾಡಕ್ ಒಂದ್ ನಂಬರ್, ಒಂದ್ ನಿಮಿಷ, ಕಾಲ್ ಮಾಡಕ್ ಯಾವ್ದೋ ನಂಬರ್ ಇವ್ರಿಗೆ ಕೊಟ್ಟಿದ್ದಲ್ಲ?
ಕೊಟ್ಟಿದ್ದೀನಿ, ಅವರಿಗೂ ಕೊಟ್ಟಿ, ಗ್ರೂಪ್ ಆಗಿ ಹಾಕಿದ್ದೀನಿ ತಾನೇ ನಾನು.
ನಿಮಗೆ ನಂಬರ್ ಕೊಟ್ಟಾರೆ. ಒಂದ್ ನಿಮಿಷ ಮೇಡಮ್ ಅವರೇ, ನಿಮಗೆ ನಂಬರ್ ಕೊಟ್ಟಾರ ಅವ್ನು ಇನ್ನೊಂದು ಕಾಲ್ ಮಾಡೋ ಗ್ರೂಪ್ ನಂಬರ್ ಕೊಟ್ಟಾರೆ. ಗ್ರೂಪ್ ನಂಬರ್ ಅವತ್ತು ಮೆಸೇಜ್ ಮಾಡ್ದ ನಂಬರ್ ಕೊಟ್ಟಾರೆ.
ಅಯ್ಯೋ ದೇವ್ರೆ.
ನಿಮಗೆ ಇನ್ನೊಂದು ನಂಬರ್ ಕೊಟ್ಟಾನೆ.
ರಬ್ಬರ್ ಹಾಕಿ ಎಳಿತಿದ್ರೆ ಎಂಡ್ ಮಾಡಿ ಬ್ರೋ.
ಸರಿ, ಒಂದ್ ನಿಮಿಷ, ಹಂಗ ಸುಮ್ನೆ ಅವ್ರು ಏನಂದ್ರು? ಸರಿ ಹೆಂಗಂದ್ರ ಸರಿ ಸುಮ್ಮನೆ ಅವ್ರು ಸೀರಿಯಸ್ ಆಗಿ ಆ ಮಾತಿಗೆ ಹೋದ್ರ ಸರಿ, ಆ ಮಾತಿಗೆ ನೀವು ಸೀರಿಯಸ್ ಆಗಿರ ಹಂಗ ಗ್ರೂಪ್ ಎಕ್ಸಿಟ್ ಹಾಕಿ ಅಂತ ಇಬ್ಬರು ಅಂದ್ರೆ ನಾ ಸೀರಿಯಸ್ ಆಗ ರೀ. ಸಣ್ಣ ಸಣ್ಣ ಮ್ಯಾಟ್ರ್ಗಳನ್ನ ಉಪ್ಪು ಅಂತ ಬಿಡ್ತಿರ್ಬೇಕು. ನಾ ಹೇಳಿ ಸಿಟ್ನ ಮಾತಾಡಿದ್ರೆ ಯಾವನಾರು ಮಾತಾಡ್ಲಿ, ತಗೊಳಕ್ ಹೋಗ್ಬೇಡ್ರಿ. ಸಿಟ್ನ ಬಂದ್ರೆ ಮಾಡ್ರಿ ಮ್ಯಾಟ್ರ್ ಹೇಳ್ತಿರೋ ನಾನು. ಯಾವ್ದು ನಾನು ಹಿಂಗೆ ತಗೊಂತೀನಿ.
ಇವಾಗ ನಿಮಗೆ ಬಂದ್ರು, ನಿಮ್ ಬುಡಕ್ಕೆ ಬಂತು ಇವಾಗ.
ತಗೊಂತೀನಿ, ಹಿಂಗೆ ತಗೊಂತೀನಿ ನಾನು. ಏನ್ ಹಚ್ಕೊಳಲ್ಲ.
ಓ ನೋಡಪ್ಪ, ಹಿಂಗ ಒಂದೊಂದ್ ಮಾತು ಹಿಂಗ್ ಮಾತಾಡ, ನಾನು ಏನ್ ಹೇಳಿ? ಆಯ್ತು, ಮಾತಾಡ್ ಮಾತಾಡ್.
ಅಂತ ನಾನು ಕರೆದ್ರೆ ಒಂಥರ ಎಲ್ಲರೂ ಜನಗಳಿಂದ ನೋಡಂಗ್ ಮಾಡ್ಕೊಂಡು
ಈಗ ನನ್ ಮಾತು ಕೇಳ್ರಿ, ಇದೆಲ್ಲ ಆಯ್ತಲ್ಲ, ಈಗ ನನ್ ಕೇಳ್ರಿ, ನಿಮಗೆ ಗ್ರೂಪ್ ಅಂತ ಮಾಡಿರೋದು ಯಾವ ವಿಚಾರ?